ಆಂಖರ್ ಅನುಶ್ರೀ ಕನ್ನಡದ ಮನೋರಂಜನಾ ಲೋಕದಲ್ಲಿ ಬಹಳ ಜನಪ್ರಿಯ ಕಾರ್ಯಕ್ರಮ ನಿರೂಪಕಿ. ಇತ್ತೀಚೆಗೆ ಟೊಯೊಟಾ ಇನ್ನೋವಾ ಹೈಬ್ರಿಡ್ ಎಂಬ ಐಷಾರಾಮಿ ಕಾರುವನ್ನು ಖರೀದಿದ್ದಾರೆ. ಆಕೆಯವರು ಅತ್ಯಂತ ಬೇಡಿಕೆಯಿಂದ ಬಾಳು ಕಾರ್ಯಕ್ರಮ ನಿರೂಪಕರಾಗಿದ್ದಾರೆ. ಅನೇಕ ಸಿನಿಮಾ ನಟಿಯರಿಗಿಂತಲೂ ಹೆಚ್ಚಿನ ಆರ್ಥಿಕ ಲಾಭದಲ್ಲಿ ನಡೆದು ಟಿವಿ ಕಾರ್ಯಕ್ರಮ ಹಾಗೂ ಯೂಟ್ಯೂಬ್ ಚಾನೆಲ್ಗಳಲ್ಲಿ ತನ್ನ ಕ್ರಿಯಾಶೀಲತೆ ಮತ್ತು ಕಲ್ಪನೆಗಳ ಮೂಲಕ ದೊಡ್ಡ ಸಂಖ್ಯೆಯ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಪ್ರತಿಯೊಂದು ಶೋಗೆ ಲಕ್ಷಾಂತರ ಸಂಭಾವನೆ ಪಡೆಯುವ ಅನುಶ್ರೀ ಹೊಸ ಟೊಯೊಟಾ ಇನ್ನೋವಾ ಹೈಕ್ರಾಸ್ ಹೈಬ್ರಿಡ್ ಕಾರನ್ನು ಸಂಪ್ರೋಷದೊಂದಿಗೆ ತನ್ನ ಪೈಪೋಟಿಯಲ್ಲಿ ಸೇರಿಸಿಕೊಂಡಿದ್ದಾರೆ. ಎಂಜಿನ್ ಶಕ್ತಿಯ ಇಸ್ಸೋ ಐವತ್ತು ಲಕ್ಷ ರೂಪಾಯಿಗಳಿಂದ ಆರಂಭವಾಗುವ ಈ ಕಾರಿನ ಟಾಪ್ ಎಂಡ್ ಮಾಡೆಲ್ ನಲವತ್ತು ಲಕ್ಷ ರೂಪಾಯಿಗಳನ್ನು ತಲುಪ್ತಾದ್ದೆ. ಅನುಶ್ರೀ ಯಾವ ಮಾದರಿಯನ್ನು ಖರೀದಿ ಮಾಡಿಕೊಂಡಿದ್ದಾರೆ ಅಂಥೇ ದಾರಿಯಲ್ಲಿಕ್ಕಾದೆ. ಸರಿಗ್ಗೆರ್ ಸಹಜಿಯ ಮಸನೆ ಉಪಯೋಗಿತೆಗೆ ಸುತ್ತು ಕೃಪಯನ ಅಕಂಪೋ ಪ್ರಭಾವಕ್ಕೆ ಎಸ್ ಆರ್ ಎ ಸಿಂಧ ಎಚ್ ಇ ವೈ ಎ ಪ್ರಯೋಗ ವಿಶೇಷವನ್ನ ಪರಿಸಾರಿಸಿದ್ದಾರೆ. ಪತಃ ಮಲ್ಟಿದ್ದರ ಹಳಾದಾರು ನಿನ ಉತ್ಕರ್ಷಗಳು ನಾನು ಪಾನ ಹೊಳಿತೇನೆ. ಇದೇ ಒಂದಿಗೆ ಈ ವಿಡಿಯೋ ತುಂಬಾ ಕೇಂಕ್ಲಿನಿ. Hey, Batmastravi. I wanted to see you now. Um, hi, Kanicha. I'd actually prefer to send you an invitation to get on a hygiene with me rather than sharing your contact info. I've got straight answers, including